ಗದಗ್ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಹಿನ್ನೆಲೆ ಮಾನವ ಸರಪಳಿ ವೇಳೆ ಹೆಜ್ಜೇನು ದಾಳಿ. ಇಬ್ಬರು ಶಿಕ್ಷಕಿಯರ ಮೇಲೆ ದಾಳಿ ಮಾಡಿದ ಹೆಜ್ಜೇನು. ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಾಲೆಹೊಸೂರು ಗ್ರಾಮದಲ್ಲಿ ಘಟನೆ. ಮುಖ, ತಲೆ, ಕೈಗೆ ಕಚ್ಚಿದ ಹೆಜ್ಜೇನು. ಈ ವೇಳೆ ದಿಕ್ಕಾಪಾಲಾಗಿ ಓಡಿದ ಜನರು. ಶಿಗ್ಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕಿ ಸರಸ್ವತಿ ಗುಡಿಸಾಗರ್, ಸರೋಜಾ ದಿಂಡೂರು ಅಸ್ವಸ್ಥಗೊಂಡ ಶಿಕ್ಷಕಿಯರು. ಮಾನವೀಯತೆ ತೋರಿದ ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಕಾರ್ನಲ್ಲಿ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ.
ತೆಗಿ.
ಸ್ವತಃ ಶಾಸಕ ಚಂದ್ರು ಲಮಾಣಿಯೇ ಶಿಕ್ಷಕಿಯರಿಗೆ ಚಿಕಿತ್ಸೆ.
ಜನ ಅದಾವ್ರಿ, ತೊಗರಿ ಜೇನು ಇದ್ದಾವ್ರಿ.
ಏನಾಗಿತ್ತು ರೀ?
ಯಪ್ಪ ಯಪ್ಪ,
ಮಕ್ಕಕ್ಕೆ ಮಕ್ಕಳು ಅದಾವ ನೋಡ್ರಿ, ಎಲ್ಲ ಮುಳ್ಳಗ್ಯಾವ.
ಸರ್,
ಸ್ವಲ್ಪ ತೆಗೀರಿ.
ಹಾಸ್ಪಿಟ್ಲ್ ಬಂದು ಬರ್ತಾರೆ.
ಡೋರ್ ಬಿದ್ದಲ್ಸೋನಿಲ್ಲ.
ಪಾಪ.
ನಾವು ಮೆಕ್ಕಿ ವಿಜಯ ರಾಜಗೇರಿ.
ಹೌದ್ರಿ?
ಹ್ಞೂ ರೀ. ಯಪ್ಪ, ಸತ್ಯ ಅಂತ ಮಾಡಿದ್ದೀರಿ ಇವತ್ತು.
ಇಲ್ಲಿನೂ ಬೆನ್ನತ್ತೇವ್ರಿ.
ಅದಕ್ಕೆ ಹ್ಞೂ ರೀ.
ಅಲ್ಲ, ಅವ್ರಿಗೆ ಒಬ್ರು
ಯಾರು ಎಬ್ಸಿರಿ?
ಏ, ಅವ್ರು ಕರ್ಕರ್ ಕರ್ಕರ್ ಅಂತ ಹೇಳ್ರಿ.
ಯವ್ವ.
ಏ, ಅವ್ರಿಗೆ ತಡ್ರಿ.
ಒಬ್ರು ಇಳಿಸ್ರಿ.
ಸರಿ ಸರಿ.
ಈ ಕಡೆ.
ಇನ್ನೊಂದು ಸ್ವಲ್ಪ ಸತ್ತ.
ಆರಾಮದ್ರಿ ನೋಡಿ, ಆರಾಮದ್ರಿ.
ಗಾಡಿ ಆಗತ್ತೆ ನೋಡಿ, ಗಾಡಿ.